ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ.
ಫೋನ್ ಹಿಂದಕ್ಕೆ ತಗೊಳ್ಳಿ.
ಹಾ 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 ಕರೆಕ್ಟ್ ಆಗಿದೆ.
ಸ್ವಲ್ಪ ಫೋನ್.
ಲಾಕ್ ಮಾಡಿ.
ಸರ್, ಸ್ವಲ್ಪ ಫೋನ್ ಹಿಂದಕ್ಕೆ ತಗೊಳ್ಳಿ.
ಭದ್ರ.
ಸೂತ್ರಧಾರಿನೇ ಜಗಳ, ಸೂತ್ರಧಾರಿ. ಮರಪ್ರೇಮಿ ಅರುಣ್.
ಸೊ ಸೂತ್ರಧಾರಿ ಸಿನಿಮಾ ಮೇ ಒಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ. ಪ್ರಮೋಷನ್ ಆಕ್ಟಿವಿಟೀಸ್ ನ ಶುರು ಮಾಡಿದೀವಿ. ಆಟೋ ಮೇಲೆ ಸ್ಟಿಕ್ಕರ್ ಹಚ್ಚುವಂತ ಮುಖಾಂತರ ಇವತ್ತಿಂದ ನಾವು ನಮ್ಮ ಸಿನಿಮಾದ ಪ್ರಮೋಷನ್ ಭರ್ಜರಿಯಾಗಿ ಶುರು ಮಾಡಿದೀವಿ. ನವರಸನ್ ಅವರು ಈ ಸಿನಿಮಾದ ಪ್ರೊಡ್ಯೂಸ್ ಮಾಡಿದ್ದಾರೆ, ಕಿರಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ನಾನು ಮತ್ತು ಅಪೂರ್ವ ಅವರು ಈ ಸಿನಿಮಾದಲ್ಲಿ ಲೀಡ್ ಆಕ್ಟರ್ಸ್ ಆಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ಸಿನಿಮಾ ನೋಡಿ, ದಯವಿಟ್ಟು ಸಿನಿಮಾ ನೋಡಿ ಪ್ಲೀಸ್.
ಮೇ ಒಂಬತ್ತು.
ಮೇ ಒಂಬತ್ತನೇ ತಾರೀಕು.
ಬನ್ರಿ ಯಜಮಾನ್ರೆ ಇಲ್ಲಿ.